ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಮೂವತ್ತ ಮೂರನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಅಂತು ದಕ್ಷಿಣಾಕ್ಷಿ ಸ್ಪಂದನದೊಳಂ ಸೂಚಿಸುವ ಶುಭ ಸೂಚನೆಯೊಳಂ ನಾರಾಯಣನುದಾತ ನಾರಾಯಣನ ಬರವನರಿದು ಬಲದೇವ ಸಾತ್ಯಕಿ ಕೃತವರ್ಮಾದಿಗಳಪ್ಪ ತನ್ನೊಡ ಹುಟ್ಟಿದರು ವೃಷ್ಣಿ ಕಾಂಭೋಜ ಕುಲತಿಲಕರಪ್ಪ ಯಾದವರು ಬೆರಸು ಮದ ಕರಿಕರೇಣು ತುರಗಾದಿ ನಾನಾ ವಿಧ ವಾಹನಗಳ ನೇರಿ ಮೈದುರಂಗಿದಿರುವಂದು ತಮ್ಮ ನಂಬಿನಳ್ಕರಿನ ರೂಪನೆ ಕಾಣುವಂತೆ ಕಂಡು ದಿಕ್ಕರಿಕರಾನುಕಾರಿಗಳಪ್ಪ ಬಾಹುಗಳಿಂದೋ ಬಾಹುಗಳಿಂದ ಮೋರ್ವೋರ್ವರು ತೆಗೆದಪ್ಪಿ ನಿಬಿಡಾಲಿಂಗನಂಗೈದಾನಂದ ಜಳ ಪರಿಪೂರ್ಣ ವಿಸ್ತೀರ್ಣ ವಿಲೋಚನಗಳಿಂದ ಮುಹುರ್ಮುಹುರಾಲೋಕನಂಗೆಯುತ್ತುಂ ಉತ್ತುಂಗ ಮತ್ತ ವಾರಣಗಳ ನೇರಿ ಪೊಳಲಂಪುಗೆ. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಅಂತು ದಕ್ಷಿಣ ಅಕ್ಷಿ ಸ್ಪಂದನದೊಳಂ ಸೂಚಿಸುವ ಶುಭ ಸೂಚನೆಯೊಳಂ ನಾರಾಯಣನು ಉದಾತ್ತ ನಾರಾಯಣನ ಪರಮಂ ಅರಿದು ಬಲದೇವ ಸಾತ್ಯಕಿ ಕೃತವರ್ಮಾದಿಗಳಪ್ಪ ತನ್ನ ಒಡ ಹುಟ್ಟಿದರು ವೃಷ್ಣಿ ಕಾಂಭೋಜ ಕುಲತಿಲಕರ್ ಅಪ್ಪ ಯಾದವರು ಬೆರಸು ಮದಕರಿ ಕರೇಣು ತುರಗಾದಿ ನಾನಾ ವಿಧವಾಹನಗಳಂ ಏರಿ ಮೈದುನಂಗೆ ಇದಿರುವಂದು ತಮ್ಮ ಅಲಂಪಿನ ಅಳ್ಕರಿನ ರೂಪನೆ ಕಾಣುವಂತೆ ಕಂಡು ದಿಕ್ಕರ ದಿಕ್ಕರಿಕರಾನುಕಾರಿಗಳಪ್ಪ ಬಾಹುಗಳಿಂದ ಓ ಬಾಹುಗಳಿಂದಂ ಓರ್ ಓರ್ವೋರ್ವರಂ ತೆಗೆದಪ್ಪಿ ನಿಬಿಡ ಆಲಿಂಗನಂಗೈದು ಆನಂದ ಜಳ ಪರಿಪೂರ್ಣ ವಿಸ್ತೀರ್ಣ ವಿಲೋಚನಗಳಿಂದಂ ಮುಹುರ್ ಮುಹುರ್ ಆಲೋಕನಂ ಗೈಯುತ್ತುಂ ಉತ್ತುಂಗ ಮತ್ತ ವಾರಣಗಳಂ ಏರಿ ಪೊಳಲಂ ಪುಗೆ. ಹೀಗೆ ನಾನು ಆವಾಗಲೇ ಹೇಳಿದ ಹಾಗೆ ಬಲಗಣ್ಣು ಮತ್ತು ಬಲದೋಳು ಸ್ಪಂದಿಸಲು ಅದುರಲು ಅದು ಶುಭ ಸೂಚನೆಯಾಗಿರಲು ಅಂತೂ ದಕ್ಷಿಣಾಕ್ಷಿ ಸ್ಪಂದನದೊಳಂ, ದಕ್ಷಿಣ ಅಂದರೆ ಬಲ, ಬಲದ ಕಣ್ಣು, ದಕ್ಷಿಣ ಅಕ್ಷಿ, ಬಲದ ಕಣ್ಣಿನ ಸ್ಪಂದನದಲ್ಲಿ ಸೂಚಿಸುವ ಶುಭ ಸೂಚನೆಯೊಳಂ ಅದು ಶುಭ ಸೂಚನೆಯಾಗಿರಲು ನಾರಾಯಣನು ಉದಾತ್ತ ನಾರಾಯಣನ ಬರము ಅರಿದು, ನಾರಾಯಣ ಅಂದರೆ ಶ್ರೀಕೃಷ್ಣನು, ಉದಾತ್ತ ನಾರಾಯಣ ಅಂದರೆ ಅರ್ಜುನನ ಅಥವಾ ಇಲ್ಲಿ ಅರಿಕೇಸರಿಯ ಬರವನ್ನು ತಿಳಿದು ಬಲದೇವ ಸಾತ್ಯಕಿ ಕೃತವರ್ಮಾದಿಗಳಪ್ಪ ತನ್ನ ಒಡ ಹುಟ್ಟಿದರು, ತನ್ನ ಒಡ ಹುಟ್ಟಿದರಾದಂತಹ ಬಲರಾಮ, ಸಾತ್ಯಕಿ, ಕೃತವರ್ಮ ಇವರುಗಳ ಜೊತೆಗೆ ವೃಷ್ಣಿ ಕಾಂಭೋಜ ಕುಲ ತಿಲಕರಪ್ಪ ಯಾದವರು, ವೃಷ್ಣಿಗಳು ಕಾಂಬೋಜರು ಮೊದಲಾದ ಯಾದವ ಸಮೂಹದ ಜೊತೆಗೆ ಬೆರಸು ಅವರನ್ನು ಕೂಡಿಕೊಂಡು ಮದಕರಿ ಕರೇಣು ತುರಗಾದಿ ನಾನಾ ವಿವಿಧ ವಾಹನಗಳ ಏರಿ ಅವರೆಲ್ಲ ಅಂದರೆ ಯಾದವರು ಮತ್ತು ಕೃಷ್ಣನ ಒಡ ಹುಟ್ಟಿದವರು ಗಂಡು ಆನೆ ಮದಕರಿ ಮದಿಸಿದ ಆನೆ, ಕರೇಣು ಹೆಣ್ಣಾನೆ, ತುರಗ ಕುದುರೆ ಮೊದಲಾದ ನಾನಾ ವಿವಿಧ ವಾಹನಗಳನ್ನು ಏರಿ, ಅಂದರೆ ಆಗಿನ ಕಾಲದಲ್ಲಿ ಈಗಿನಾಗೆ ಕಾರು ಮೋಟಾರ್ ಬೈಕು ಏನು ಇರಲಿಲ್ಲಲ್ಲ, ಆ ಕಾರಣಕ್ಕಾಗಿ ಪ್ರಾಣಿಗಳನ್ನೇ ವಾಹನಗಳನ್ನಾಗಿ ಇರಿಸಿಕೊಂಡಿದ್ದರು. ಹಾಗಾಗಿ ಕೆಲವರು ಮದಿಸಿದ ಆನೆಯ ಮೇಲೆ ಬಂದರೆ, ಕೆಲವರು ಹೆಣ್ಣಾನೆಗಳನ್ನು ಏರಿ ಬಂದರು, ಆಮೇಲೆ ಕೆಲವು ಕೆಲವರು ಕುದುರೆಗಳನ್ನು ಏರಿ ಬಂದರು. ಹೀಗೆ ಅನೇಕ ವಾಹನಗಳನ್ನು ಏರಿ ಮೈದುನಂಗೆ ಎದಿರು ಬಂದು ಅರ್ಜುನನಿಗೆ ಎದುರಾಗಿ ಬಂದು ತಮ್ಮ ಅಲಂಪಿನ ಅಳ್ಕರಿನ ರೂಪನ್ನೇ ಕಾಣುವಂತೆ, ತಮ್ಮ ಸಂತೋಷದ ಪ್ರೀತಿಯ ರೂಪವನ್ನೇ ಪರಸ್ಪರ ಕಾಣುವ ಹಾಗೆ, ಅಂದರೆ ತಮ್ಮ ರೂಪವನ್ನೇ ತಾವು ಕಾಣುವ ಹಾಗೆ, ಅಂದರೆ ಹಾಗೆ ಇದ್ದರು ಅವರಿಬ್ಬರು. ಒಬ್ಬರನ್ನೊಬ್ಬರು ರೂಪದಲ್ಲಿ ಸಮವಾಗಿದ್ದರು, ರೂಪನೇ ಕಾಣುವಂತೆ ಕಂಡು ದಿಕ್ಕರಿಕರ ದಿಕ್ಕರಿ ಕರಾನುಕಾರಿಗಳಪ್ಪ ಆನೆಯ ಸೊಂಡಿಲಿನ ಹಾಗೆ ದೀರ್ಘವಾಗಿರುವ ಬಾಹುಗಳಿಂದ ತಮ್ಮ ಭುಜಗಳಿಂದ ಓರ್ವೋರನ್ನು ತೆಗೆದಪ್ಪಿ ಪರಸ್ಪರ ಒಬ್ಬರು ಒಬ್ಬರು ಇನ್ನೊಬ್ಬರನ್ನು ತೆಗೆದು ಅಪ್ಪಿಕೊಂಡು ನಿಬಿಡಾಲಿಂಗನಂಗೆ ಇದು ಬಲವಾಗಿ ಆಲಿಂಗನ ತಬ್ಬಿಕೊಂಡು ಆನಂದ ಜಲ ಪರಿಪೂರ್ಣ ವಿಸ್ತೀರ್ಣ ಲೋಚನೆಗಳಿಂದ ಆನಂದ ಜಲ ಹೊರಹೊಮ್ಮುತ್ತಿರಲು, ಅಂದರೆ ಆನಂದ ಬಾಷ್ಪ ಹೊರಹೊಮ್ಮುತ್ತಿರುವಂತಹ ದೊಡ್ಡ ಕಣ್ಣು ಉಳ್ಳವರಾಗಿ ವಿಸ್ತೀರ್ಣ ಲೋಚನೆಗಳಿಂದ ಮುಹುರು ಮುಹುರು ಮತ್ತೆ ಮತ್ತೆ ಆಲೋಕನಂ ಅವರು ಪರಸ್ಪರ ನೋಡಿಕೊಂಡು ಆಲೋಕನಂ ಇತ್ತು ಉತ್ತುಂಗ, ಆಮೇಲೆ ಹೀಗೆ ಪರಸ್ಪರ ಬಾಹುಗಳಿಂದ ಅಪ್ಪಿಕೊಂಡು ಸಂತೋಷ ಭರಿತರಾಗಿ ಆನಂದ ಬಾಷ್ಪವನ್ನು ಸುರಿಸಿಕೊಂಡು ಮತ್ತೆ ಮತ್ತೆ ನೋಡಿಕೊಂಡು ಹೀಗೆ ಸ್ವಾಗತಕ್ಕೆ ಸಂಬಂಧಪಟ್ಟ ಎಲ್ಲ ಕಾರ್ಯಗಳನ್ನು ಮಾಡಿದ ಮೇಲೆ ಉತ್ತುಂಗ ಮತ್ತ ವಾರಣಗಳನ್ನು ಏರಿ ಎತ್ತರವಾದಂತಹ ಮದಿಸಿದ ವಾರಣ ಆನೆಗಳನ್ನು ಏರಿ ಪೊಳಲಂಪುಗೆ ಪಟ್ಟಣವನ್ನು ಪ್ರವೇಶ ಮಾಡಿದರು. ಯಾರು ಅಂತಂದರೆ ಒಂದು ಕಡೆಗೆ ಕೃಷ್ಣನ ಒಡ ಹುಟ್ಟಿದಾರಾದಂತಹ ಸಾತ್ಯಕಿ, ಕೃತವರ್ಮ ಮೊದಲಾದವರು, ಇನ್ನೊಂದು ಕಡೆಗೆ ವೃಷ್ಣಿ, ಕಾಂಬೋಜ ಮೊದಲಾದ ಯಾದವ ಸಮೂಹ, ಇವರು ಸೇರಿಕೊಂಡು ಅರ್ಜುನನನ್ನು ದ್ವಾರಾವತಿಯ ನಗರದ ಕಡೆಗೆ ಬರಮಾಡಿಕೊಂಡು ಕರ್ಕೊಂಡು ಹೋದರು.